ಆ ಆನೋ ಅವನು ಆ ಓ ಯಾ ಓ ನಾ ಆನೋ ಅವನು ಆ ಓ ಯಾ ಓ ಆ ವಾ ವಾ
ಏನೋ ತಿಮ್ಮ?
ವಾ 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 ವಾ
ಹಾ, ಬಾ ಒಳಗಡೆ. ಇರೋ ತಿಮ್ಮ, ಕೊಡ್ತೀನಿ. ಕೈ ತೊಳ್ದೇನೋ ತಿಮ್ಮ?
ವಾ ವಾ ವಾ.
ಪ್ರೀತುನಾ ಒಳಗಡೆ ಮಲಗಿದಾನಿರು, ಕರಿತೀನಿ. ಪ್ರೀತು, ಏ ಪ್ರೀತು, ಎದ್ದೇಳೋ, ತಿಮ್ಮ ಬಂದಿದ್ದಾನೆ.
ಇರಕ್ಕ, ಹತ್ತು ನಿಮಿಷ ಮಲಗ್ತೀನಿ.
ಎದ್ದೇಳೋ ಸೋಂಬೇರಿ, ಅವನ ಬಂದ್ ತಿಂಡಿ ತಿಂದಾಯ್ತು.
ಅಯ್ಯೋ, ಇವನ್ ಬೇರೆ ಬೆಳ ಬೆಳಿಗ್ಗೆ ಬಂದ್ನಾ? ನಡಿಯ ತಿಮ್ಮ, ಹೋಗೋಣ. ಅಕ್ಕ, ನಾ ಹೋಗಿ ಬರ್ತೇನೆ.
ಜೋಪಾನ ಕಣೋ, ಬೇಗ ಬಾ, ಅಲ್ಲಿ ಅಡ್ಡಾಡಕ್ ಹೋಗ್ಬೇಡ, ಬಾವ ನೋಡಿದ್ರೆ ಬೈತಾರೆ.
ಹಾ. ಪ್ರೀತಿ ಮಾಡೋ ಕನಸು ನನ್ನ ಹುಡುಗಿಯ ಮನಸ್ಸು. ಯಾಕೋ ಏನಾಯ್ತು? ಎಲ್ಲರೂ ಎಷ್ಟೆಷ್ಟು ದೊಡ್ಡ ಸಿಂಗರ್ ಆದ್ರು, ನಾನು ಯಾವಾಗ್ಲೂ ಆಗೋದು? ಅಯ್ಯೋ, ನೀನ್ ನೋಡಿದ್ರೆ ದೇವ್ರಿದ್ದಾನೆ ಅಂತೀಯ, ನಾನು ಯಾವಾಗ ದೊಡ್ಡ ಸಿಂಗರ್ ಆಗೋದು ದೇವರಿಗೆ ಗೊತ್ತು. ಬಾ ಕೂರು.
ಒಂದ್ ನಿಮಿಷ. ಏ ಪಗಲ್, ಏನ್ ಮಾಡ್ತಿದ್ಯಾ?
ಏನಿಲ್ಲ ಅಣ್ಣ, ಸುಮ್ಮನೆ ಕೂತಿದ್ದೀನಿ.
ಹಾ.
ಏನೋ ತಿಮ್ಮ, ನಮ್ಮನ್ನೆಲ್ಲ ನಾಯಿ ತರ ನೋಡ್ತಾರಲ್ಲೋ. ನೂರಾರು ಪ್ರೀತಿ ಮಾತು ನೂರಾರು ಸಾರಿ ಆಡಿ.
ಬಾರಪ್ಪ ಬಾ, ಹಾಡು ಹೇಳ್ಕೊಂಡು ಊರಲ್ಲಿ ಸುತ್ತಾಡ್ಕೊಂಡು ಮುಗೀತಾ ನಿಂದು? ನಮ್ಮ ಮರ್ಯಾದೆ ತೆಗಿಯಕ್ಕಂತಾನೆ ಹುಟ್ಟಿದ್ಯಾ? ಏನಾದ್ರು ಬೇಯಿಸಿರ್ತಾಳೆ, ಹೋಗಿ ತಿಂದು ಇನ್ನೊಂದಿಷ್ಟು ಹಾಡು ಹೇಳ್ಕೊಂಡು ನಮ್ಮ ಮರ್ಯಾದೆ ಕಳ್ಕೊಂಬ ಹೋಗು. ಮಾಡಕ್ ಬೇರೆ ಕೆಲಸ ಏನಿಲ್ಲ ನಿಂಗೆ.
ಯಾಕ್ರಿ ಯಾವಾಗ್ಲೂ ಅವನ್ನ ನೋಡ್ದಿ ಬೈತಿರ್ತೀರಾ? ಅವ್ನು ಒಂದಲ್ಲ ಒಂದಿನ ಒಳ್ಳೆನಾಗ್ ಬರ್ತಾನೆ, ನೀವು ತಲೆ ತಗ್ಸೋಂಥ ಕೆಲಸ ಮಾಡೋದಿಲ್ಲ ಆಯ್ತಾ?
ನೀನು ಈ ಥರ ತಲೆ ಮೇಲೆ ಮೆರ್ಸಿ ಮೆರ್ಸಿ ನಾವು ನಾಳಾಗೋಗಿದ್ದು. ನೀವು ಅಕ್ಕ ತಮ್ಮ ಏನಾದ್ರು ಮಾಡಿ ಸಾಯ್ರಿ, ನಾನಿಲ್ಲ ನಿಮ್ಮ ಮಧ್ಯೆ.
ಆಯ್ತು ಸರಿ ಬಿಡಿ.
ಈ ದಿನ ನಮ್ಮ ಶಾಲೆಯಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮದಲ್ಲಿ ನಮ್ಮ ಹೋಬಳಿ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಹಾಗೂ ಸಂಗೀತ ನಿರ್ದೇಶಕರು ಆದಂತಹ ಶ್ರೀಯುತ ನಾಗರಾಜ್ ಇವರು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಇವರಿಗೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಬಗ್ಗೆ ಇವರು ಒಂದೆರಡು ಮಾತನಾಡಬೇಕು ಅಂತ ಈಗ ಅವರಿಗೆ ವೇದಿಕೆಗೆ ಆಹ್ವಾನಿಸ್ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯನ್ನು ಅವರಿಗೆ ಕೊಡ್ತಾ ಇದ್ದೇನೆ.
ಎಲ್ರಿಗೂ ನಮಸ್ತೆ ಮಕ್ಕಳೇ. ಈ ದಿನ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ನಿಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀರಾ. ನಿಮ್ಮ ಮುಖ್ಯೋಪಾಧ್ಯಾಯರಂತ ಸುಂದರೇಶ್ ಸರ್ ನನ್ನನ್ನ ಇಲ್ಲಿಗೆ ಆಹ್ವಾನ ಮಾಡಿದ್ದಾರೆ. ಹಾಗೆ ನಿಮ್ಮ ಶಿಕ್ಷಕ ವೃಂದ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಆ ನಿಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿರೋದು ನನಗೆ ತುಂಬಾ ಖುಷಿ ಕೊಡುವಂತ ವಿಷಯ. ಕನ್ನಡಿಗರು ವಿಶಾಲ ಹೃದಯದವರು ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ನಮಗೆ ಈ ಕಡೆ ಆ ಮಲಯಾಳವೂ ಬರ್ತದೆ, ಆಮೇಲೆ ತಮಿಳು ಬರುತ್ತೆ, ತೆಲುಗನ್ನು ಮಾತಾಡ್ತೇವೆ, ನಾವು ತುಳು ಭಾಷೆಯನ್ನು ಅತ್ಯಂತ ಚೆನ್ನಾಗಿ ಮಾತಾಡ್ತೇವೆ. ಎಲ್ಲ ಭಾಷೆಯನ್ನು ಮಾತನಾಡುವಂತ ಕಲೆ ಕನ್ನಡಿಗರು ಮಾತ್ರನೇ ಇರೋದು. ಆದ್ರೆ ಪಕ್ಕದ ರಾಜ್ಯಗಳೆಲ್ಲ ಆ ರೀತಿ ಇಲ್ಲ. ನೀವು ಕೇರಳಕ್ಕೆ ಹೋದ್ರೆ ಅಲ್ಲಿ ಮಲಯಾಳವನ್ನ ಹೊರತುಪಡಿಸಿ ಬೇರೆ ಯಾವುದೇ ಅನ್ಯ ಭಾಷೆಗಳಿಗೆ ಅವರು ಜಾಗವನ್ನ ಕೊಡೋದಿಲ್ಲ. ತಮಿಳುನಾಡಿಗೆ ಹೋದ್ರೆ ಅವರ ಭಾಷಾ ಪ್ರೇಮ ತಮಿಳನ್ನ ಬಿಟ್ಟು ಬೇರೆ ಯಾವುದೇ ಭಾಷೆಗೂ ಅವರು ಸ್ಥಳವನ್ನ ನೀಡೋದಿಲ್ಲ. ಹಾಗೆ ಆಂಧ್ರಕ್ಕೆ ಹೋದ್ರೆ ಅಲ್ಲಿ ನಿಜಾಮ್ರಾಳಿದ ನಾಡೋದು, ಅಲ್ಲಿ ಉರ್ದು ಮತ್ತು ಏನು ತೆಲುಗು ಪ್ರಥಮ ಮತ್ತು ದ್ವಿತೀಯ ಭಾಷೆಯಾಗಿ ಆ ರಾಜ್ಯವನ್ನ ಆಳ್ತಾ ಇದೆ. ಹಾಗಾಗಿ ನಾವು ಕರ್ನಾಟಕದಲ್ಲಿ ಹುಟ್ಟಿರೋರು ಮುಂದೆ ನೀವೆಲ್ಲ ವಿದ್ಯಾರ್ಥಿಗಳು ಎಲ್ಲೋ ಒಂದ್ ಕಡೆ ಒಂದು ಪ್ರತಿಷ್ಠಿತ ಕಂಪನಿಗಳಲ್ಲೋ ಸರ್ಕಾರಿ ಕೆಲಸದಲ್ಲೋ ಅಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸ್ತೀರಾ. ಅವತ್ತು ದೃಢವಾದ ನಿಲುವು ತಗೊಳ್ಳಿ. ಈ ಭಾಷೆಯನ್ನ ಉಳಿಸುವಂತ ಕೆಲಸ ನಿಮ್ಮಿಂದ ಪ್ರಾರಂಭ ಆಗ್ಲಿ. ಭಾಷೆಯನ್ನು ಉಳಿಸೋದಕ್ಕೆ ನೀವೇನು ಯುದ್ಧ ಮಾಡೋದು ಬೇಡ, ಬರೀ ಭಾಷೆಯನ್ನ ಬಳಸಿದ್ರೆ ಸಾಕು ಅಂತ ಹೇಳ್ತಾ ನನ್ನ ಈ ದಿನದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಯಾರು ಮೇಡಮ್ ಅವರು ಅವಾಗಿಂದ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ಹೊರಗಡೆ?
ಅವರು ನಮ್ಮ ಶಾಲೆ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು.
ಓ ಹೌದಾ, ಕರೀರಿ ಒಳಗೆ, ಅವ್ರು ಬರ್ಲಿ ಕಾರ್ಯಕ್ರಮ.
ಅವರು ಉತ್ತಮವಾಗಿ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ.
ಓ ಹೌದಾ, ಬಾರಪ್ಪ ಒಳಗೆ. ಯಾರು ಬಾ ಒಳಗೆ.
ಬನ್ನಿ.
ಕೇಳಿ ಖುಷಿ ಆಯ್ತಪ್ಪ, ಇಲ್ಲಿದೆ ಸ್ಟೂಡೆಂಟ್ ಅಂತೆ, ಚೆನ್ನಾಗಿ ಹಾಡ್ತಿ ಅಂತಲ್ಲ. ಒಂದು ಹಾಡು ಒಂದು ಮಕ್ಳಿಗೋಸ್ಕರ, ಒಂದು ಹಾಡಪ್ಪ ಮಕ್ಳಿಗೋಸ್ಕರ ಹಾಡು ಕೇಳೋಣಂತೆ.
ಹಾಗೇನಿಲ್ಲ ಸರ್. ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ ಸ್ಫೂರ್ತಿ ದಾರಿ ದೀಪ ನಿನಗೆ ಅನುಭವ, ನಿನಗೆ ಅನುಭವ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ತಿಮ್ಮ, ನಾನು ಆಡಿದ್ದು ಹೆಂಗ್ ಬಂತು? ಚೆನ್ನಾಗೈತಾ?
ತಮ್ಮ
ಹಾ ಸರ್, ಬಂದೆ ಸರ್, ಬಂದೆ
ಬರಪ್ಪ ಇಲ್ಲಿ, ಬಾ ಇಲ್ಲಿ. ಹೆಸರೇನಪ್ಪ ನಿಂದು?
ಸರ್. ಪ್ರೀತಮ್ ಸರ್.
ಪ್ರೀತಮ್ಮ, ತುಂಬಾ ಚೆನ್ನಾಗಿ ಹಾಡ್ದೆ ಕಣೋ, ನಿನ್ನಲ್ಲಿ ಒಂದು ಒಳ್ಳೆ ಪ್ರತಿಭೆ ಇದೆ. ಆ ಮುಂದಿನ ದಿನಗಳಲ್ಲಿ ಎಲ್ಲಾದ್ರೂ ಅವಕಾಶ ಸಿಕ್ಕಿದ್ರೆ ನಾನು ಹಾಡ್ಸೋಂತ ಪ್ರಯತ್ನ ಮಾಡ್ತೀನಿ.
ಹಾಂ ಸರ್, thank
ಆ ನಾನು ಆಲ್ಬಮ್ಗಳೆಲ್ಲ ಮಾಡ್ತಾ ಇದ್ದೀನಿ.
ಹಾಂ ಸರ್.
ಹಾಗಾಗಿ ನೀನೊಂದು ನಿನ್ಗೊಂದು ಅವಕಾಶ ಕೊಡ್ತೀನಿ, ನೋಡೋಣ.
ಅಲ್ಲ, ಖಂಡಿತ ಕೊಡ್ತೀನಿ. ಆದ್ರೆ ಏನ್ ಮಾಡೋದು, ಮ- ತುಂಬಾ ದೊಡ್ಡ ದೊಡ್ಡ ಬಜೆಟ್ಗಳಲ್ಲಿ ಆಗುವಂತದ್ದು ಎಲ್ಲ. ಆಯ್ತು, ನಿನಗೆ ಖಂಡಿತವಾಗಿ ಮುಂದಿನ ದಿನ ಕೊಡ್ತೀನಿ. ಒಳ್ಳೆ ಆ, ಭವಿಷ್ಯ ಇದೆ ಕಣೋ ನಿಂಗೆ.
ಇಲ್ಲ ಸರ್, ತುಂಬ ಆಡಬೇಕು ಅಂತ ಆಸೆ ಇತ್ತು, ಈಗ ಆಡೋದೇ ನಿಲ್ಸಿದ್ದೀನಿ. ಯಾಕೆಂದರೆ ಈ ಜನಗಳು ಏನೆಲ್ಲ ಅವಮಾನ ಮಾಡ್ತಾರೆ, ಮೆಂಟ್ಲು ಲೂಸು ಅಂತ ಹೇಳಿ, ಹಾಗಾಗಿ ಆಡೋದೇ ಬಿಟ್ಟಿದ್ದೀನಿ ಸರ್.
ಅಯ್ಯೋ ಪ್ರೀತಮ್, ಜನ ಏನೇನೋ ಅಂತಾರ ಅಂತ ಹೇಳಿ ನಿನ್ನೊಳಗಿರೋ ಪ್ರತಿಭೆಯನ್ನ ನೀನ್ ಹಾಳು ಮಾಡ್ಕೋಬೇಡ. ನಿನ್ಗೆ ಹಾಡುವಂತ ಒಳ್ಳೆ ಟ್ಯಾಲೆಂಟ್ ನಿನ್ನೊಳಗಿದೆ, ಅದನ್ನ ಎಲ್ಲಾದ್ರೂ ಒಂದು ಒಳ್ಳೆ ವೇದಿಕೆ ಸಿಕ್ಕಿದಾಗ ಅದನ್ನ ಸದ್ವಿ ಸದುಪಯೋಗ ಪಡಿಸ್ಕೋ. ನಿನಗೆ ಇವತ್ತಲ್ಲ ನಾಳೆ ಒಳ್ಳೆ ಭವಿಷ್ಯ ಇದೆ.
ಆಯ್ತು ಆಯ್ತು ಸರ್,
ನನ್ನ ಸಂಪರ್ಕದಲ್ಲಿರು, ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಇರು, ನಾನು ನಿನ್ಗೆ ಯಾವ್ದಾದ್ರು ಒಂದು ಅವಕಾಶವನ್ನ ಖಂಡಿತವಾಗಿಯೂ ಕೊಡಿಸ್ತೇನೆ, ಆಯ್ತಾ? ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಇರು, ಆಯ್ತಾ?
Okay sir.
ನನಗೆ
ಮಳೆಯಲಿ ಜೊತೆಯಲಿ ದಿನವಿಡೀ.
ಆ ಹುಡುಗನ್ ನೋಡಿ ಮಾರ್ರೆ.
ಆ ಹುಡುಗನ ಏನ್ ಕತೆ?
ಅಯ್ಯೋ, ಅದ್ ಕೇಳ್ತಿರಲ್ಲ ಮರ್ರೆ, ಅಕ್ಕ ಬಾವ ದುಡ್ದು ಹಾಕೋದು, ಇವನ್ ತಿನ್ಕೊಂಡ್ ಹಾಡಾಡ್ಕೊಂಡ್ ತಿರ್ಗೋದು.
ಓ
ಯಾವ್ದಾರ ತೋಟದಾಗ ಗದ್ದೆಲಿ ಹೋಗಿ ಕೆಲಸ ಮಾಡಕ್ ಆಗಲ್ಲ ಇವನಿಗೆ. ಏನಾಗೈತಂತದ್ದು?
ಇಲ್ಲ, ಈಗಿನ ಕಾಲದ ಹುಡುಗರಿಗೆ ಕಮಿಟ್ಮೆಂಟ್ ಇಲ್ಲ. ಒಂದು ಕಮಿಟ್ಮೆಂಟ್ ಇದ್ರೆ ಸಂಬಳ ಎಷ್ಟೇ ಆಗಲಿ, ನೂರಾಗ್ಲಿ ಸಾವಿರ ಆಗಲಿ, ದುಡಿಬೇಕು. ದುಡಿಯೋದು ಗೊತ್ತಿಲ್ಲ. ಈ ತಾಯಿ ತಂದೆ ಏನ್ ಮಾಡ್ತಾರೆ, ದುಡಿದು ಸಾಕ್ತಾರೆ. ಇವ್ರಿಗೆಲ್ಲ ಶೂವಿಂದ ಹಿಡಿದು ಬಟ್ಟೆಯಿಂದ ಹಿಡಿದು ಎಲ್ಲ ಅವರೇ ಕೊಡೋದು. ಮುಂದಿನ ಜೀವನ ಏನಂತ ಗೊತ್ತೇ ಇಲ್ಲ ಇವ್ರಿಗೆ. ಈಗ ಅವ್ರ ಬಗ್ಗೆ ನಾವ್ಯಾಕ್ರಿ ಮಾತಾಡೋಣ ಸುಮ್ಮನೆ?
ಹೋಗ್ಲಿ ಅತ್ಲ ಬಿಡಿ, ದೊಡ್ಡ ವಿಷಯ ಗಿಡ್ಡಣ್ಣಗಾರಿ ಹಾಕ್ಬೇಕು.
ಅಷ್ಟೇ ಅಷ್ಟೇ.
ಯಾಕೆ, ಏನಾಯ್ತು?
ಯಾಕೋ ತುಂಬಾ ದಿನದಿಂದ ಹೊಟ್ಟೆ ನೋವು ತುಂಬಾ ಜಾಸ್ತಿ ಆಗ್ತಿದೆ ಇವತ್ತು ಯಾಕೋ.
ಯಾಕೆ ನನ್ನ ಹತ್ರ ಹೇಳಿಲ್ಲ ಮತ್ತೆ?
ಇಲ್ಲ, ಇವತ್ತು ಯಾಕೋ ತುಂಬಾ ಜಾಸ್ತಿ ಆಯ್ತು, ತುಂಬಾ ದಿನದಿಂದ ಇದೆ ಇವತ್ತೇ.
ಹಾಸ್ಪಿಟ್ಲ್ ಹೋಗೋಣ ಬಾ.
ಸರಿ,
ಯಾರು ಇಲ್ಲಿ ಹೊರಗಡೆ? ನೆಕ್ಸ್ಟ್ ಯಾರಿದ್ರೆ ಬನ್ನಿ. ಹಾ ಬನ್ನಿ ಬನ್ನಿ. ಏನಾಯ್ತಮ್ಮ, ಏನಾಯ್ತು? ಯಾಕೆ ಹೊಟ್ಟೆ ಹಿಡ್ಕೊಂಡು ಬರ್ತಾ ಇದೀಯಾ?
ತುಂಬಾ ಹೊಟ್ಟೆ ನೋವು ಸರ್, ಮೊನ್ನೆಯಿಂದ ತುಂಬಾ ಹೊಟ್ಟೆ ನೋವ್ತಿದೆ.
ಮೊನ್ನೆಯಿಂದನಾ?
ಹ್ಮ್
ಯಾಕೆ ಮೊನ್ನೆನೇ ಬರ್ಬೋದಾಗಿತ್ತಲ್ಲ?
ಇಲ್ಲ ಸರ್, ನಿನ್ನೆ ಒಂಚೂರು ಕಮ್ಮಿ ಇತ್ತು, ನೋಡೋಣ ಅಂತೇಳಿ ಸುಮ್ಮನಾದೆ.
ಹಾ ಹೌದಾ?
ತುಂಬಾ ಇದೆ, ಹೆವಿ ಆಗಿದೆ.
ಹಾ, ಇವ್ರು ಯಾರು? ಇವ್ರೇನಾಗಬೇಕು?
ನಮ್ಮ ಮನೆಯವರು ಸರ್.
ಹೌದಾ? ನೀವು ಸ್ವಲ್ಪ ಆಚರಿ ಸರ್. ಆಯ್ತಮ್ಮ, ಒಂದು ಚಿಕ್ಕ ಟೆಸ್ಟ್ ಮಾಡೋಣ. ಹಾ ಓಕೆ.
ಸರಿ ಸರ್.
ಯಾರೋ ಪೇಷಂಟ್ ಕಡೆ ಇರೋರು ಬನ್ನಿ ಒಳಗಡೆ. ನೋಡಪ್ಪ, ಒಂದು ಟೆಸ್ಟ್ ಮಾಡಿದೆ, ಟೆಸ್ಟ್ ಮಾಡೆಲ್ಲ ನೋಡಿದೆ. ಸೊ ಒಂದು ಗಡ್ಡೆ ಥರ ಕಾಣಿಸ್ತಾ ಇದೆ. ಹಾಗಾಗಿ ಒಂದು ಚಿಕ್ಕ ಆಪ್ರೇಷನ್ ಮಾಡಬೇಕಾಗುತ್ತೆ. ಇದಕ್ಕೆ ಒಂದು ಆಪ್ರೇಷನ್ ಮಾಡಿಸ್ಬೇಕು. ಇಲ್ಲಿ ಯಾವುದೂ ಸ್ಪೆಷಲಿಸ್ಟ್ ಇಲ್ಲ. ಸೊ ನೀವು ಮಂಗಳೂರಿಗೆ ಹೋಗಿ ತೋರಿಸೋದು ಒಳ್ಳೇದಂತ ಕಾಣಿಸುತ್ತೆ. ನೀವು ಮಂಗಳೂರಿಗೆ ಹೋಗಿ ತೋರಿಸಿ, ಒಂದು ಆಪ್ರೇಷನ್ ಆಗ್ಬೇಕು ಅದಕ್ಕೆ. ಹಾಂ, ಪೂರ್ಣ ಭಯ ಪಡೋಂಥದ್ದು ಏನಿಲ್ಲ. ಓಕೆ, ನಾನು ಒಂದು ಟ್ಯಾಬ್ಲೆಟ್ ಒಂದಿಷ್ಟು ಬರ್ಕೊಡ್ತೀನಿ. ಹೊಟ್ಟೆ ನೋವಿದೆ ಸ್ವಲ್ಪ, ಆ ನೋವು ಕಡಿಮೆ ಆಗೋದಕ್ಕೆ ಒಂದಿಷ್ಟು ಟ್ಯಾಬ್ಲೆಟ್ ಬರ್ಕೊಡ್ತೀನಿ. ಹಾಗಾಗಿ ಇದನ್ನ ತಗೊಂಡು ನೀವು ಒಂದು ಆಪ್ರೇಷನ್ ಮಾಡ್ಸೋಕ್ಕೆ ನೀವು ಮಂಗಳೂರಿಗೆ ತೋರಿಸ್ಲೇಬೇಕು. ಹಾಂ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು.
ಆಯ್ತು ಸರ್, ಆದಷ್ಟು ಬೇಗ ಕರ್ಕೊಂಡು. ಆಯ್ತು ಆಯ್ತು ಸರ್,
ಸರಿಯಾಗುತ್ತೆ ಅಂತ ಭಯ ಪಡೋಂಥದ್ದೇನಿಲ್ಲ. ಓಕೆ.
ಆಯ್ತು ಆಯ್ತು ಸರ್.
ಅಕ್ಕ ಅಕ್ಕ
ಏನೋ ಪ್ರೀತು?
ಅಕ್ಕ, ಇವತ್ತು ಶಾಲೆಗೆ ಹೋಗಿದ್ನಲ್ಲ, ಅಲ್ಲಿ ಒಬ್ರು ಸಂಗೀತ ನಿರ್ದೇಶಕರು ಬಂದಿದ್ರು. ಅವ್ರು ನನ್ನ ಹಾಡು ಕೇಳಿ ತುಂಬಾ ಖುಷಿ ಪಟ್ರು ಅಕ್ಕ.
ಹೌದೇನೋ ಪ್ರೀತು, ನೀನೊಂದು ಅವಕಾಶ ಕೇಳ್ಬೇಕಿತ್ತು.
ಇಲ್ಲ ಅಕ್ಕ, ನಾನು ಅವಕಾಶ ಕೇಳಿದೆ, ಆಲ್ಬಮ್ ಸಾಂಗಿಗೆಲ್ಲ ತುಂಬಾ ದುಡ್ಡು ಖರ್ಚಾಗುತ್ತಂತೆ. ಅವ್ರ ನಂಬರ್ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ನಂಬರು. ಹಣ ಅರೇಂಜ್ ಆದ್ರೆ ಅವರು ಕಾಲ್ ಮಾಡೋಕ್ಕೆ ಹೇಳಿದ್ದಾರೆ.
ಇದೇ ಆಯ್ತು, ದಿನ ಬೆಳಿಗ್ಗೆ ಆದ್ರೆ ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು, ಮನೆ ಬಾಡಿಗೆ ಅಂತ. ಶ್ರೀ ದೀಪಾ, ಅಲ್ಲಿ ಮಂಚದ ಹತ್ರ ದುಡ್ಡಿಟ್ಟಿದ್ದೀನಿ, ಅದು ಎತ್ತಿಡು.
ಹಾ, ಸರಿ ಸರಿ,
ಅದು ಆಪರೇಷನ್ ಬೇಕಂತ ಹೇಳಿದಲ್ಲ, ಎತ್ತಿಡು.
ಆಯ್ತು ಆಯ್ತು. ಆಪರೇಷನ್ ಆದ್ರೆ ಮುಂದಿನ ತಿಂಗಳಾದ್ರೂ ಮಾಡ್ಕೋಬಹುದು. ಪ್ರೀತು ಜೀವನ ಆದ್ರೂ ಚೆನ್ನಾಗಿರ್ಲಿ, ಅವನಿಗೆ ಕೊಟ್ಬಿಡೋಣ ಸಾಯ್ಲಿ. ಪ್ರೀತು, ಏ ಪ್ರೀತು, ಇಲ್ಲಿ ಬಾ ಇಲ್ಲಿ.
ಏನಕ್ಕ?
ಅದೇನೋ ದುಡ್ಡು ಬೇಕು ಅಂತಿದ್ದಲ್ಲ ಆಲ್ಬಮ್ ಸಾಂಗಿಗೆ, ನಾನು ಕೊಡ್ತೀನಿ.
ಹಾಂ ಅಕ್ಕ,
ಭಾವನ ಹತ್ರ ಹೇಳ್ಬಾರ್ದು, ಯಾರಿಗೂ ಹೇಳ್ಬೇಡ, ಆಯ್ತಾ?
ಆಯ್ತಕ್ಕ.
ಹ್ಮ್.
ತಿಮ್ಮ, ಜೋಪಾನ ಮಾಡ್ಕೋ, ಹೋಗಿ ಬರ್ತೀನಿ. ಹಾ, ಮನೆ ಕಡೆ ಹುಷಾರು. ಬಾಯ್ ಬಾಯ್. ಹಾ ಆಯ್ತು, ಕಾಲ್ ಮಾಡ್ತೀನಿ.
ಆಳ ಅಗಲ ವಿಸ್ತಾರ ಎಲ್ಲವೂ ವಿಸ್ಮಯ ಗೌಣ, ನಭದೊಂದಿಗೆ ಅಂಟಿಕೊಂಡಂತೆ ಕಂಗೊಳಿಸೇ ನಂಟು. ಯಾರಪ್ಪ ಇದು? ಹ್ಮ್, ಹೊಸ ನಂಬರು. ಹಲೋ,
ಹಾಂ ಸರ್, ನಾನು ಪ್ರೀತಮು.
ಹಾ ಹೇಳು ಪ್ರೀತಮ್. ಓ, ನಾನು ಆಫೀಸಲ್ಲಿ ಇದ್ದೀನಿ. ಹಾ, ಒಂದು ಕೆಲಸ ಮಾಡಪ್ಪ, ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಒಂದು ಆಟೋ ಮಾಡ್ಕೊಂಡು, ಹಾ ಇಲ್ಲಿ ಪದವಿನ ಅಂಗಡಿ ಅಂತ ಹೇಳು, ಹಾ ಅಲ್ಲಿ ಬಿಡ್ತಾರೆ. ಹಾ ಹೌದು ಹೌದು, ಹಾ ನನ್ನ ಹೆಸರು ಹೇಳು ಸಾಕು, ತಗೊಬಂದು ನನ್ನ ಮನೆಗೆ ಬಿಡ್ತಾರೆ. ಆಯ್ತು ಆಯ್ತು, ಬಾರಪ್ಪ, ಬಾ ಬಾ, ಕಾಯ್ತಾ ಇರ್ತೀನಿ ಬಾ. ಓಕೆ. ಹಾ ಬರಪ್ಪ ಪ್ರೀತಮ್, ಬಾ ಕೂತ್ಕೋ.
ಹಾಂ ಸರ್.
ಅಂತೂ ಹುಡ್ಕೋ ಬಂದ್ಬಿಟ್ಟೆ ನನ್ನ.
ಹೌದು ಸರ್.
ಆ, ಆಗ್ಲಿ ನೋಡಿ, ನಂದೇ ಸ್ಟುಡಿಯೋ.
ಹಾಂ ಸರ್.
ಆ ಮುಂದಿನ ದಿನಗಳಲ್ಲಿ ನಿನ್ಗೆ ಒಳ್ಳೆ ಅವಕಾಶಗಳಿದೆ, ಚೆನ್ನಾಗಿ ಬಳಸ್ಕೋ, ಇಲ್ಲೇ ಪ್ರಾಕ್ಟೀಸ್ ಮಾಡ್ಕೋ.
ಆಯ್ತು.
ಈ ನಾನು ಬರೆದಿರುವಂತ ಸಾಹಿತ್ಯಕ್ಕೆ ಒಬ್ಬ ಹೊಸ ಗಾಯಕ ಬೇಕಿತ್ತು, ಆ ಗಾಯಕ ನೀನೇ ಅಂತ ಹೇಳಿ ನಾನು ನೀನು ಮೊನ್ನೆ ಫೋನ್ ಮಾಡಿದಾಗಲೇ ನಿರ್ಧಾರ ಮಾಡಿದ್ದೆ.
ಹಾಂ ಸರ್. ಹಾಂ ಸರ್.
ಈಗ ಇದನ್ನ ಏನಾದ್ರೂ ನಾವು ಆಲ್ಬಮ್ ಮಾಡಿ ಹೊರಗಡೆ ಬಿಟ್ರೆ ಈ ಹಾಡಿಗೆ ಆ, ತುಂಬಾ ಜನ ಮೆಚ್ಚುಗೆ ಬರುತ್ತೆ.
ಹೌದು.
ಅದೇ ನಾನು ಹೇಳಿದ್ನಲ್ಲ ಮೊನ್ನೆನೆ ಫೋನ್ನಲ್ಲಿ, ಇದಕ್ಕೊಂದಿಷ್ಟು ಖರ್ಚಾಗುತ್ತೆ, ಆ ಒಂದು ದೊಡ್ಡ ಅಮೌಂಟ್ ಒಂದು ಬೇಕಾಗುತ್ತೆ ದುಡ್ಡು ಅಂತ.
ಹ್ಞೂ ಸರ್, ಅಡ್ಜಸ್ಟ್ ಮಾಡಿ ತಂದಿದ್ದೀನಿ.
ಓ ಪರವಾಗಿಲ್ಲ, ನೀನು ಇಲ್ಲ ಆಗಲ್ಲ ಅಂತ ಅನ್ಕೊ ಅಂತೀಯ ಅಂತ ಅನ್ಕೊಂಡಿದ್ದೆ, ಪರವಾಗಿಲ್ಲ ಹಾಗಾದ್ರೆ.
ಹಾಂ ಸರ್.
ಯಾಕಂದ್ರೆ ನೀನು ದುಡ್ಡು ಅಂತಂದ್ರೆ ಈ ಆಲ್ಬಮ್ ಮಾಡೋದು ತುಂಬಾ ಈಸಿ ಆಗ್ಬಿಡುತ್ತೆ ನಮ್ಗೆ. ಯಾಕಂದ್ರೆ ಆ, ಒಬ್ಬ ಕಲಾವಿದರಿಗಾಗ್ಲಿ ಗಾಯಕರಿಗಾಗ್ಲಿ ದುಡ್ಡಿನ ಸಮಸ್ಯೆ ಇರೋದು ಕಣೋ ಪ್ರೀತಮ್. ನೋಡಪ್ಪ, ಇದು ಹೊಸ ಸಾಹಿತ್ಯ, ಎರಡೆರಡು ಮೂರ್ ಮೂರ್ ಸರಿ ಓದ್ಕೋ, ಪ್ರಾಕ್ಟೀಸ್ ಮಾಡು.
ಹಾಂ ಸರ್. ಆಯ್ತು ಸರ್.
ನಮಸ್ತೆ ಸರ್.
ಓ ಪ್ರೀತಮ್, ನಾನ್ ನಿನಗೆ ನಮಸ್ತೆ ಹೇಳಬೇಕು. ನೀನು ಹಾಡಿರೋದ್ರಿಂದ ನನ್ನ ಯೂಟ್ಯೂಬ್ ಚಾನಲ್ ತುಂಬಾ ಎತ್ತರಕ್ಕೆ ಬೆಳೆದಿದೆ. ಹಾಗಾಗಿ ನಾನ್ ನಿನಗೆ thanks ಹೇಳ್ಬೇಕು. ತುಂಬಾ ಕರ್ನಾಟಕದಾದ್ಯಂತ ನಿನ್ನ ಹೆಸರು ಬಂದ್ಬಿಡ್ತು ಪ್ರೀತಮ್. ಅಂತ ಒಬ್ಬ ಗಾಯಕನಾಗಿ ಬೆಳೆದ್ಬಿಟ್ಟೆ ನೀನು. ಆ ನಿಜವಾಗ್ಲೂ ನನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ನಿನ್ನಿಂದ ನಮ್ಮ ಸಂಸ್ಥೆಗೆ ಒಳ್ಳೆ ಹೆಸರು ಬಂದಿದೆ ಪ್ರೀತಮ್. ಯಾಕೆ ನಿನಗೆ ಆ ಖುಷಿ ಇಲ್ವಾ? ಯಾಕೆ ಬೇಜಾರಲ್ಲಿದೆಯಲ್ಲ ನೀನು?
ನಾನು ಅನ್ಕೊಂಡಿದ್ನ ನಿಮ್ಮಿಂದ ಸಾಧಿಸ್ದೆ ಸರ್.
ಹೌದು, ಹಾ.
ಆದರೆ ಈಗ ಅಕ್ಕ ನೆನಪಿಗೆ ಬರ್ತಾ ಇದ್ದಾಳೆ, ನಮ್ಮೂರು ನೆನಪಾಗ್ತಾ ಇದೆ, ನಾನು ಊರಿಗೆ ಹೋಗ್ಬೇಕು ಸರ್.
ಅಯ್ಯೋ ಚಪ್ಪ, ಅಷ್ಟೇನೇನೋ? ಹೊರಡು, ಇವತ್ತೇ ಹೊರಡು, ಇಲ್ಲ ನಾಳೆ ಬೆಳಗ್ಗೆ ಹೊರಡು, ಹೋಗಿ ನೋಡ್ಕೊ ಬಾ ಅಕ್ಕನ್ನ.
ಆಯ್ತು
ಮತ್ ಬಂದು ವಾಪಸ್ ಇದನ್ನೇ ಈ ಹಾಡನ್ನ ಮತ್ತೆ ಮುಂದುವರ್ಸ್ಬೇಕಲ್ವ ನಿನ್ ಸಾಧನೆಯನ್ನ.
ಹಾಂ ಸರ್.
ಹೋಗ್ಬಾ, ನಿಮ್ಮ ಅಕ್ಕನ್ನೆಲ್ಲ ನೋಡ್ಕೊಂಡ್ ಬಾ, ಆಯ್ತಾ?
ಸರ್, ನೀವು ಪ್ರೀತಮ್ ಅವರಲ್ವಾ ಸರ್?
ಹಾಂ ಸರ್,
ಸರ್, ನಿಮ್ಮ ಹಾಡುಗಳನ್ನ ಎಲ್ಲ ಪ್ರತಿಯೊಂದನ್ನು ನಾನು ಆಡ್ತಿದ್ದೀನಿ sir.
thank you sir, thank you.
ತುಂಬಾ ಚೆನ್ನಾಗಿ ಆಡ್ತೀರಾ, ತುಂಬಾ ಅದ್ಭುತವಾಗಿ ಆಡ್ತೀರಾ sir.
ಹೌದಾ? Thank you, thank you, thank you sir.
sir, ನೀವೇನು ಅನ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಜೊತೆ ಒಂದು ಫೋಟೋ ತಗೊಂಬೋದಾ
Okay sir,
sir? ನಿಮ್ಮ ಇನ್ನೆಲ್ಲ ಆಲ್ಬಮಿಗೂ ಆಲ್ the best sir. ಚೆನ್ನಾಗಿ ಆಡಿ, ಇನ್ನೂ ಒಳ್ಳೆ ರೀತಿಲಿ ಆಡಿ sir.
thank you, thank you sir.
Thank you, thank you so much sir.
Okay sir, thank you. ಏ ತಿಮ್ಮ, ಹೇಗಿದ್ಯೋ? ನಾನು ದೊಡ್ಡ ಸಾಧನೆ ಮಾಡಿ ಬಂದೀನಿ, ನನ್ನ ಹಾಡೆಲ್ಲ ನೋಡ್ದಾ? ಸರಿ, ಏನ್ ಹೇಳ್ತಿದ್ಯಾ ಅರ್ಥ ಆಗ್ತಿಲ್ಲ, ಬಾ ಹೋಗೋಣ ಬಾ ಬಾ. ಅಕ್ಕ ಅಕ್ಕ ಅಕ್ಕ, ಬಾವಾ.
ಈಗ ಬಂದೇನಪ್ಪ, ಬಾ. ಹೇಗಿದೀಯಾ ತಿಮ್ಮ?
ಹ್ಮ್
ಸುಮ್ಮನೆ ಇರೋ, ಸಮಾಧಾನವಾಗಿರು ಬಾ.
ಅಕ್ಕ ಅಕ್ಕ ಅಕ್ಕ, ಎಲ್ಲಿದ್ಯಾ? ನೀನ್ ಯಾಕೆ ಅಳ್ತಿದ್ಯಾ? ಏನಾಯ್ತು ಬಾವಾ? ಅಕ್ಕ ಎಲ್ಲಿ?
ನೀ ಬಾ, ಕೂತ್ಕೋ ಬಾ ಇಲ್ಲಿ, ನಾನೆಲ್ಲ ಹೇಳ್ತೀನಿ, ಸ್ವಲ್ಪ ಸಮಾಧಾನ ಕೂತ್ಕೋ.
ಅಯ್ಯೋ ಅದೆಲ್ಲ ಇರ್ಲಿ, ಅಕ್ಕ ಎಲ್ಲಿ ಕಾಣಿಸ್ತಿಲ್ಲಲ್ಲ?
ಅದೇನಂದ್ರೆ ನಿಮ್ಮ ಅಕ್ಕಂಗೆ ಹೊಟ್ಟೆ ನೋವು ಅಂತೇಳಿ ನಾವು ಅವತ್ತು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ. ಡಾಕ್ಟರ್ ಹೇಳಿದ್ರು ಅವಳ ಹೊಟ್ಟೊಳಗೆ ಗಡ್ಡೆ ಇದೆ, ಆಪರೇಷನ್ ಮಾಡಿಸ್ಬೇಕಂತ ಹೇಳಿದ್ರು. ಹಂಗಂತೇಳಿ ನಾನು ಸ್ವಲ್ಪ ದುಡ್ಡೆಲ್ಲ ಕೂಡಿಟ್ಟಿದ್ದೆ, ಅವಳ ಕೈಲಿ ಕೊಟ್ಟಿದ್ದೆ, ಇದನ್ನ ಆಪರೇಷನ್ಗೆ ಯೂಸ್ ಮಾಡು ಅಂತೇಳಿ. ಆದ್ರೆ ಅವಳು ಏನು ಮಾಡಿದ್ಲು, ನಿನಗೆ ಕೊಟ್ಲು, ನಿಂಗೆ ಏನೋ ಆಲ್ಬಮ್ ಮಾಡ್ಬೇಕಂತೇಳಿ. ನಾವು ಆಪರೇಷನ್ ಮಾಡಿಸ್ಬೇಕು ಅಂತ ತುಂಬ ಒದ್ದಾಡಿದ್ವು, ಆದ್ರೆ ಆಗ್ಲಿಲ್ಲ. ಅವಳೆಲ್ಲ ನಮ್ಮನ್ನು ಬಿಟ್ಟು ಹೋದ್ಲು. ನಿನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂತ ತುಂಬ ಪ್ರಯತ್ನ ಪಟ್ವಿ, ಆದ್ರೆ ಆಗ್ಲಿಲ್ಲ.
ಅಯ್ಯೋ ಅಕ್ಕ ಯಾಕೆ ಹಿಂಗ್ ಮಾಡಿದ್ಲು? ನನಗೊಂದು ವಿಷಯ ಹೇಳ್ಬೋದಿತ್ತಲ್ಲ.
ಈ ಥರ ಅಂತ ಗೊತ್ತಿದ್ರೆ ನನಗೆ ಆಲ್ಬಮೇ ಬರ್ದಿತ್ತಲ್ಲ, ಅಕ್ಕ ಆದ್ರೂ ಉಳಿತಿದ್ಲಲ್ಲ.
ಯಾಕೋ ಪ್ರೀತ್ ಹಂಗೆಲ್ಲ ಹೇಳ್ತೀಯಾ? ನೋಡು, ನಿಮ್ಮ ಅಕ್ಕ ಕಂಡಿರೋ ಕನ್ಸ್ಕಣು ನೀನೊಬ್ಬ ದೊಡ್ಡ ಗಾಯಕ ಆಗ್ಬೇಕು ಅನ್ನೋದು. ಅವಳೆಲ್ಲೂ ಹೋಗಿಲ್ಲ ಅನ್ನ. ಅವಳು ನೀ ಆಡೋ ಹಾಡಲ್ಲಿದ್ದಾಳೆ, ನಿನ್ ಸಾಧನೆಯಲ್ಲಿದ್ದಾಳೆ. ಇದುವರೆಗೂ ನಿನ್ ಜೊತೆ ನಿಮ್ಮ ಅಕ್ಕ ಇದ್ಲು, ಇನ್ಮೇಲೆ ನಾನಿರ್ತೀನಿ ಕಣೋ, ನಿನ್ ಭಾವಾಗಿ ನಿನ್ ಬೆನ್ನಿಂದ ನಾನಿರ್ತೀನಿ. ನೀನ್ ಅದೇನ್ ಮಾಡ್ಬೇಕು ಮಾಡು.